ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಒಂದು ಇನ್ಫಾರ್ಮೇಶನ್ಸನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಅದು ಯಾವುದು ಅನ್ನೋದಾದ್ರೆ, ಒಂದು ಇನ್ಫಾರ್ಮೇಶನ್ಸನ್ನು ಯಾವ ವಿಚಾರವಾಗಿ ಕೊಡ್ತಾ ಇದ್ದೀನಿ ಅನ್ನೋದಾದ್ರೆ, ಒಂದು ಸಣ್ಣ ನೀತಿಕತೆಯ ಮೂಲಕ ಆ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಹಾಗಿದ್ರೆ ಯಾವ ವಿಚಾರವಾಗಿ ಅಂದ್ರೆ, ಸತ್ಯ ಮತ್ತು ಸುಳ್ಳಿನ ವಿಚಾರವಾಗಿ ಒಂದು ಸಣ್ಣದಾದಂತಹ ಒಂದು ಕಥೆಯನ್ನ ಹೇಳೋ ಪ್ರಯತ್ನವನ್ನ ಮಾಡ್ತೀನಿ. ಸತ್ಯ ಹೇಳೋರ್ನ ಕಂಡ್ರೆ ಯಾರಿಗೂ ಇಷ್ಟ ಆಗಲ್ಲ, ಅಸತ್ಯವನ್ನ ಹೇಳೋರ್ನ ಕಂಡ್ರೆ ತುಂಬಾ ಎಲ್ಲರಿಗೂ ಪ್ರಿಯ ಆಗತ್ತೆ, ಅಥವಾ ಸುಳ್ಳನ್ನ ಹೇಳ್ತಾ ಇರೋರ್ನ ಕಂಡ್ರೆ ಎಲ್ಲರಿಗೂ ಪ್ರಿಯ ಆಗತ್ತೆ. ಅವರ ಮಾತುಗಳೆಲ್ಲವೂ ಕೂಡ ಆತ್ಮೀಯವಾಗಿರತ್ತೆ. ಅಂತಹ ವ್ಯಕ್ತಿಗಳ ಜೊತೆಯಲ್ಲಿ ಹೆಚ್ಚು ಆತ್ಮೀಯತೆ ಅನ್ನೋದು ಬೆಳೆಸ್ಕೋತಾರೆ. ಯಾಕೆ ಅನ್ನುವಂತಹ ಪ್ರಶ್ನೆ ಎಲ್ಲರಿಗೂ ಉದ್ಭವ ಆಗತ್ತೆ. ನನಗೂ ಕೂಡ ಕೆಲವೊಂದು ಪ್ರಶ್ನೆಗಳು ಉದ್ಭವ ಆಗಿತ್ತು. ಆದ್ರೆ ಯಾಕೆ ಅನ್ನುವಂತಹದ್ದನ್ನ ಒಂದು ಸಣ್ಣ ಕಥೆಯ ಮೂಲಕ ತಿಳ್ಕೊಳ್ತಾ ಹೋಗೋಣ. ಕೆಲವೊಬ್ಬರನ್ನ ನೋಡಿ, ಯಾವುದೇ ಅವರ ಮಾತುಗಳಲ್ಲಿ ಸತ್ಯ ಇಲ್ಲದೆ ಇದ್ರು, ಸುಳ್ಳನ್ನ ಹೇಳ್ತಾ ಇದ್ರು ಸತ್ಯ ಅನ್ನುವಂತಹ ರೀತಿಯಲ್ಲಿ ಬಿಂಬಿಸುತ್ತಾ ಮಾತಾಡ್ತಾ ಇರ್ತಾರೆ. ಸೊ ಅಂತಹವರಿಗೆ ಸಮಾಜದಲ್ಲಿ ಹೆಚ್ಚು ಮನ್ನಣೆ ದೊರೀತಾ ಇರುತ್ತೆ, ಮತ್ತೆ ಹೆಚ್ಚು ಬೆಲೆಯೂ ಕೂಡ ಅವರಿಗೆ ಇರತ್ತೆ. ಎಲ್ಲರೂ ಸತ್ಯವನ್ನೇ ಮಾತಾಡ್ತಾ ಇದ್ದಿದ್ರೆ ಕೋರ್ಟ್ ಆಗ್ಲಿ, ಕಚೇರಿ ಆಗ್ಲಿ, ಯಾವುದೂ ಕೂಡ ನಾವ್ ಇಷ್ಟೊಂದು ಅಲಿಬೇಕಾಗಿರುವ ಸಂದರ್ಭಗಳೇ ಬರ್ತಾ ಇರ್ಲಿಲ್ಲ. ಯಾವಾಗ ಸುಳ್ಳಿನ ಪ್ರಮಾಣ ಜಾಸ್ತಿ ಆಗ್ತಾ ಹೋಯ್ತೋ, ಸುಳ್ಳನ್ನು ಹೇಳೋದಕ್ಕೆ ಜಾಸ್ತಿ ಮಾಡಿದ್ರು, ಅಸತ್ಯದ ನುಡಿಗಳನ್ನ ಮಾತಾಡೋದಕ್ಕೆ ಕೆಲವೊಬ್ಬರಿಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು, ಎಲ್ಲರಿಗೂ ಪ್ರಪಂಚದಲ್ಲಿರೋರೆಲ್ಲರೂ ಸುಳ್ಳನ್ನು ಹೇಳ್ತಾರೆ ಅನ್ನೋದಲ್ಲ ಇದರ ಅರ್ಥ. ಯಾಕೆ ಸತ್ಯಕ್ಕಿಂತಲೂ ಹೆಚ್ಚು ಸುಳ್ಳು ರಾರಾಜಿಸ್ತಾ ಇರತ್ತೆ, ಅದು ತುಂಬಾ ಹಿಂಪಾಗಿ ನಮ್ಗೆ ಕೇಳಿಸುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ ಒಂದು ಸಣ್ಣದಾದಂತಹ ಒಂದು ಕಥೆಯ ಮೂಲಕ. ಸತ್ಯ ಮತ್ತೆ ಸುಳ್ಳು ಅನ್ನುವಂತಹ ಎರಡೂ ಕೂಡ ವಾಕಿಂಗ್ ಹೋಗ್ತಾ ಇರತ್ತಂತೆ. ವಾಕಿಂಗ್ ಹೋಗುವಂತಹ ಹಾದಿಯಲ್ಲಿ ಒಂದು ಸುಂದರವಾದಂತಹ ನದಿ ಕಾಣಿಸುತ್ತಂತೆ. ಇಬ್ಬರಿಗೂ ಕೂಡ ನದಿ ಕಾಣಿಸುತ್ತಂತೆ. ಅವ್ರೇನ್ ಮಾಡ್ತಾರಂತೆ, ಅಯ್ಯೋ ಇಷ್ಟು ಸುಂದರವಾಗಿದೆಯಲ್ಲ ಈ ನದಿ, ಇರಪ್ಪ ಸ್ವಲ್ಪ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅವ್ರೇನ್ ಮಾಡ್ತಾರಂತೆ, ಸತ್ಯ ಮತ್ತು ಸುಳ್ಳು ಇಬ್ಬರೂ ಕೂಡ ಬಟ್ಟೆಯನ್ನ ಬಿಚ್ಚಿ ಸ್ನಾನವನ್ನ ಮಾಡೋಣ, ಈ ತಂಪಾದವಾದಂತಹ ನದಿಯಲ್ಲಿ ಈಜಾಡ್ತಾ ಇದ್ರೆ ಆಹಾ ಎಷ್ಟೊಂದು ಆನಂದವಾಗತ್ತೆ ಅನ್ನುವಂತಹ ರೀತಿಯಲ್ಲಿ ಮನಸ್ಸನ್ನ ಖುಷಿ ಪಡ್ಕೊಂಡು ಇಬ್ಬರೂ ಕೂಡ ಆ ನದಿಯಲ್ಲಿ ಈಜಾಡೋದಕ್ಕೋಸ್ಕರ ಹೋಗ್ತಾರಂತೆ.
ಸ್ವಲ್ಪ ಹೊತ್ತು ಆಗ್ತಾ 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 ಈಜ್ತಾ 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 ಸ್ವಲ್ಪ ಹೊತ್ತಾದ್ಮೇಲೆ ಸುಳ್ಳು ಎದ್ದು ಬರತ್ತಂತೆ. ಸಾಕು, ಈಗ ನನ್ಗೆ ಈಜಿದ್ ಸಾಕಾಯ್ತು ಅಂತ ಎದ್ದು ಬರುತ್ತಂತೆ. ಎದ್ದು ಬಂದಂಥ ಸಂದರ್ಭದಲ್ಲಿ ನೋಡುತ್ತಂತೆ, ಸತ್ಯ ಇನ್ನೂ ಮೈ ಮರೆತು, ಆಹಾ ಈ ನದಿ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಇನ್ನೊಂದ್ ಸ್ವಲ್ಪ ಹೊತ್ತು ಈಜೋಣ ಅಂತ ಮೈ ಮರೆತು ಈಜ್ತಾ ಇರುತ್ತಂತೆ. ಸುಳ್ಳೇನ್ ಮಾಡತ್ತಂತೆ ಗೊತ್ತಾ? ಅತ್ತಿತ್ತ ಇತ್ತತ್ತ ಎಲ್ಲ ಕಡೆಯೂ ತಿರುಗಿ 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 ನೋಡಿ ಸತ್ಯದ ಬಟ್ಟೆಯನ್ನ ಎತ್ಕೊಂಡು ಹಾಕೊಂಡ್ಬಿಡುತ್ತಂತೆ. ಸರಿನಾ? ಸತ್ಯದ ಬಟ್ಟೆಯನ್ನ ಎತ್ಕೊಂಡು ಹಾಕೊಂಡ್ಬಿಡುತ್ತಂತೆ. ಎಷ್ಟೇ ಹೊತ್ತಾದ್ರೂ ಈ ಸತ್ಯ ಎದ್ದೇ ಬರಲ್ವಂತೆ. ಯಾಕೆ? ಆ ನದಿ ತುಂಬಾ ಪ್ರಶಾಂತವಾಗಿತ್ತು, ಆ ನದಿಯಲ್ಲಿ ಈಜೋದು ತುಂಬಾ ಸುಖವಾಗಿತ್ತು, ಸಮಾಧಾನ ಸಿಗ್ತಾ ಇತ್ತು. ಎಷ್ಟೋ ಹೊತ್ತಾದ ಮೇಲೆ ಸತ್ಯ ಅನ್ನೋದು ಈಜೆಲ್ಲ ಆಯ್ತು, ಸಮಾಧಾನ ಆಯ್ತು ಅನ್ಕೊಂಡು ಮೇಲಕ್ಕೆ ಎದ್ದು ಬರುತ್ತಂತೆ. ಮೇಲಕ್ಕೆ ಎದ್ದು ಬಂದಾಗ ಸತ್ಯಕ್ಕೆ ಅದರದೇ ಆದಂತಹ ಬಟ್ಟೆಗಳು ಇರಲ್ಲ. ಯಾಕೆ? ಸುಳ್ಳು ಹಾಕೊಂಡು ಹೊಟ್ಟೋಗಿರತ್ತೆ. ಅಲ್ಲಿರೋದು ಇನ್ನೊಂದೇ ಬಟ್ಟೆ, ಯಾವುದು? ಸುಳ್ಳಿನ ವಸ್ತ್ರ ಅಥವಾ ಸುಳ್ಳಿನ ಬಟ್ಟೆ ಒಂದೇ ಉಳ್ಕೊಂಡಿರೋದು. ಆ ಸುಳ್ಳಿನ ಬಟ್ಟೆನ ಹಾಕೋಬೇಕಲ್ಲ, ಇದು ನನಗೆ ಹಿಂಸೆ ಅಲ್ವಾ, ಇದನ್ನ ನೋಡಿದ್ರೆ ನನಗೆ ಆಗೋದಿಲ್ವಲ್ಲ, ಇದು ಸಂಕಟ ಅಲ್ವಾ ನನಗೆ, ಈ ಬಟ್ಟೆಯನ್ನು ಹಾಕೊಂಡ್ರೆ ನನಗೆ ಅಸಹ್ಯ ಆಗತ್ತೆ ಅನ್ನುವಂತಹ ರೀತಿಯಲ್ಲಿ ಆ ಬಟ್ಟೆಯನ್ನ ನೋಡಿದಾಗ ತುಂಬಾ ಅಸಹ್ಯ ಪಡ್ಕೊಂಡ್ಬಿಡುತ್ತಂತೆ. ಯಾರು? ಸತ್ಯ. ಏನೇ ಮಾಡಿದ್ರು ಅದ್ರ ಮನಸ್ಸು ಒಪ್ಪೋದೇ ಇಲ್ವಂತೆ. ಆ ಬಟ್ಟೆಯನ್ನು ಹಾಕೊಳ್ಳೋದಕ್ಕಾಗ್ಲಿ ನೋಡೋದಕ್ಕಾಗ್ಲಿ ತುಂಬಾ ಹಿಂಸೆ ಆಗ್ತಾ ಇತ್ತಂತೆ. ಸೊ ಏನ್ ಮಾಡ್ತಂತೆ, ಅವತ್ತಿಂದ ಈ ಬಟ್ಟೆಯನ್ನು ಹಾಕೊಳ್ಳೋದಕ್ಕೆ ಬದಲಾಗಿ ನಾನು ಬಚ್ಚಿಟ್ಕೊಂಡು ತೆರೆಮರೆಯಲ್ಲೇ ಓಡಾಡ್ಬಿಡೋಣ, ಬೆತ್ತಲಾಗಿದ್ರು ಪರವಾಗಿಲ್ಲ ಅನ್ನುವಂತಹ ಆಲೋಚನೆಯನ್ನ ಮಾಡ್ತಂತೆ. ಆ ಆಲೋಚನೆಯನ್ನ ಮಾಡಿ ಏನ್ ಮಾಡ್ತಂತೆ, ಅದ ಮನಸ್ಸು ಆತ್ಮಸಾಕ್ಷಿ ಯಾವಾಗ ಆ ಸುಳ್ಳಿನ ಬಟ್ಟೆಗಳನ್ನ ಹಾಕೊಳ್ಳೋಕೆ ಒಪ್ಪಲಿಲ್ವೋ ಆಗ ಸರಿ ಅಂತ ಅದು ಬೆತ್ತಲಾಗಿ ಓಡಾಡೋದಕ್ಕೆ ಶುರು ಮಾಡ್ತಂತೆ. ಎಲ್ಲರ ಮುಂದೆನೂ ಬರಕ್ಕಾಗಲ್ಲ ಅಲ್ವಾ? ಸೊ ಅವಾಗ ಏನ್ ಮಾಡ್ತಂತೆ, ಯಾರಿಗೂ ಕಾಣದಂತಹ ರೀತಿಯಲ್ಲಿ ಓಡಾಡೋದಕ್ಕೆ ಈ ಸತ್ಯ ಶುರು ಮಾಡ್ತಂತೆ. ಸುಳ್ಳಂತೂ ಅದ್ರದ್ದು ಮೈ ಮೇಲೆ ಬಟ್ಟೆ ಇದೆ, ಸತ್ಯದ ಬಟ್ಟೆ ಇದೆ. ಸೊ ಅದೇನ್ ಮಾಡ್ತು, ಸತ್ಯದ ಬಟ್ಟೆಯನ್ನ ಹಾಕೊಂಡು, ಸತ್ಯದ ಮುಖವಾಡವನ್ನ ಹಾಕೊಂಡು ಸುಳ್ಳು ಎಲ್ಲರ ಬಾಯಲ್ಲೂ ಎಲ್ಲ ಜಾಗದಲ್ಲಿಯೂ ತುಂಬಾ ರಾರಾಜಿಸೋಕೆ ಶುರು ಆಯ್ತಂತೆ. ಅದನ್ನ ಸತ್ಯ ಕೂಡ ನೋಡ್ತಾ ಇತ್ತಂತೆ.
ಏನಿದು, ಇವನ ಆರ್ಭಟ ಏನಿದು, ಈ ಸುಳ್ಳು ಎಷ್ಟೊಂದು ಕಡೆ ಎಲ್ಲ ಓಡಾಡ್ತಾ ಇದ್ದಾನೆ, ಎಲ್ಲರ ಬಾಯಲ್ಲಿ ಓಡಾಡ್ತಿದ್ದಾನೆ. ಆದ್ರೆ ಸತ್ಯ ಬೆತ್ತಲಾಗಿತ್ತೇ ಹೊರತು ಸತ್ತಿರ್ಲಿಲ್ಲ, ತೆರೆಮರೆಯಲ್ಲಿ ಇತ್ತು. ಆದ್ರೆ ಸುಳ್ಳು ಸತ್ಯದ ಹೊದಿಕೆಯನ್ನು ಓಡಾಡಿಕೊಂಡು ಹಾಕೊಂಡು ಓಡಾಡಿ ಓಡಾಡಿ ಎಲ್ಲ ಕಡೆ ಸುತ್ತುತ್ತಾ ಇತ್ತು. ಅದು ಅನ್ಕೊಂಡಿತ್ತು ಸತ್ಯ ಯಾವಾಗಲೂ ಕೂಡ ಆಚೆ ಬರೋದಕ್ಕೆ ಸಾಧ್ಯ ಇಲ್ಲ, ಬೆತ್ತಲಾದಂತಹ ಪರಿಸ್ಥಿತಿಯಲ್ಲಿ ಅದು ಹೇಗೆ ಆಚೆ ಬರುತ್ತೆ, ಸಾಧ್ಯನೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಅದು ಓಡಾಡ್ತಾ ಇತ್ತು. ಆಗ ಸತ್ಯ ಏನ್ ಮಾಡೋದು? ಈ ಸುಳ್ಳನ್ನ ಸೋಲಿಸ್ಬೇಕಂದ್ರೆ ಇದಕ್ಕಿರುವಂತಹ ಒಂದೇ ಒಂದು ದಾರಿ, ಸಾಕ್ಷಿ ಎನ್ನುವ ಹೊದಿಕೆಯನ್ನ ನೀನು ನನ್ನ ಮೇಲೆ ಹೊದಿಸಿದ್ರೆ ಸತ್ಯ ನಾನು ರಾರಾಜಿಸ್ತಾ ನಿಲ್ತೀನಿ. ಸಾಕ್ಷಿ ಎನ್ನುವಂತಹ ಒಂದು ಹೊದಿಕೆಯನ್ನ ನನ್ನಲ್ಲಿ ಹೊದಿಸು, ಯಾರು ಮಾಡ್ತಾರೋ ಅವರಲ್ಲಿಗೆ ನಾನು ಹೋಗ್ತೀನಿ ಅಂತ ಹೇಳ್ತಂತೆ. ಸೊ ಅಲ್ಲಿಗೆ ಕೋರ್ಟುಗಳಲ್ಲಾಗಲಿ ಬೇರೆ ಯಾವುದರಲ್ಲೇ ಆಗಲಿ ಮನುಷ್ಯರಾಗ್ಲಿ ಯಾರೇ ಆಗಲಿ ಸಾಕ್ಷಿ ಸತ್ಯವನ್ನು ಒಪ್ಕೋಬೇಕಂದ್ರೆ ಸಾಕ್ಷಿ ಎನ್ನುವಂತಹ ಒಂದು ಬಟ್ಟೆಯನ್ನ ಹೊದಿಸಿ ಸತ್ಯವನ್ನ ಹೊರತರಬೇಕು, ಹೌದಲ್ವಾ? ಯಾಕೆಂದ್ರೆ ಸಾಕ್ಷಿ ಎನ್ನುವಂತಹ ಬಟ್ಟೆಯನ್ನ ನೀವು ಸತ್ಯಕ್ಕೆ ಕೊಟ್ಟಿಲ್ಲ ಅಂದ್ರೆ ಸತ್ಯ ಆಚೆನೇ ಬರೋದಿಲ್ಲ, ಅದು ತೆರೆಮರೆಯಲ್ಲಿಯೇ ಉಳಿಯುತ್ತೆ. ಬೆತ್ತಲಾದಂತಹ ಜಾಗದಲ್ಲಿ ನಾನು ಬಂದು ನಿಂತರೆ ಯಾರು ನನ್ನನ್ನು ಒಪ್ತಾರೆ? ಸಾಕ್ಷಿ ಎನ್ನುವಂತಹ ಬಟ್ಟೆಯನ್ನ ಯಾರು ಕರೆಕ್ಟಾಗಿ ಹೊದಿಸ್ತಾರೋ ಸತ್ಯಕ್ಕೆ ಅವರ ಮುಂದೆ ಬಂದು ನಿಲ್ತೇನೆ, ಸುಳ್ಳನ್ನ ಸಾಯಿಸ್ತೀನಿ ಅನ್ನೋದು ಇದರ ಅರ್ಥ ಆಗಿರುತ್ತೆ. ಸೊ ಅಲ್ಲಿಗೆ ಎಲ್ಲ ಕಡೆ ರಾರಾಜಿಸ್ತಾ ಇರುವಂತಹ ಈ ಸುಳ್ಳು ಸಾಯ್ಬೇಕಂದ್ರೆ ಸತ್ಯಕ್ಕೆ ಸಾಕ್ಷಿ ಎನ್ನುವಂತಹ ಬಟ್ಟೆಯನ್ನ ಹೊದಿಸೋ ಪ್ರಯತ್ನವನ್ನ ಮಾಡಿ, ಎಲ್ಲರಿಗೂ ಸತ್ಯ ಸಿಗತ್ತೆ. ನೀವು ಅನ್ಕೋತೀರಾ ಯಾರೂ ಕೂಡ ನೋಡಿರಲ್ಲ, ಅದಕ್ಕೆ ಸಾಕ್ಷಿಯೇ ಇರಲ್ವಲ್ಲ, ಹೇಗೆ ಸಾಧ್ಯ ಸಾಕ್ಷಿಯನ್ನು ಒದಗಿಸೋದು ಅಂತ ಕೆಲವೊಬ್ಬರಿಗೆ ಕ್ವಶನ್ ಮಾರ್ಕ್ ಆಗಿರುವಂತಹ ಸಾಧ್ಯತೆಗಳಿರತ್ತೆ, ಹೌದಲ್ವಾ? ಸೊ ಎಲ್ಲೋ ಒಂದು ಘಟನೆ ಇಬ್ಬರ ನಡುವೆ ಆಗಿರತ್ತೆ, ಅದಕ್ಕೆ ಸಾಕ್ಷಿಯೇ ಇರಲ್ವಲ್ಲ, ಹೇಗೆ ನಾವು ಸಾಕ್ಷಿಯನ್ನ ತಂದು ತೋರಿಸಿ ಸತ್ಯವನ್ನ ಎತ್ತಿ ಹಿಡಿಯೋದು ಅನ್ನುವಂತಹ ಪ್ರಶ್ನೆಗೆ ಉತ್ತರ, ಯಾವುದೇ ಕೆಲಸವನ್ನ, ಕೆಟ್ಟ ಕೆಲಸವನ್ನಾಗ್ಲಿ ಅಥವಾ ಒಳ್ಳೆಯ ಕೆಲಸವನ್ನಾಗ್ಲಿ, ಯಾವ ವ್ಯಕ್ತಿ ಆಗ್ಲಿ ಯಾರೇ ಮಾಡಿದ್ರು ಕೂಡ ಒಂದು ಸಾಕ್ಷಿಯ ಸುಳಿವನ್ನು ಕೂಡ ಬಿಡದೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹುಡುಕ್ಬೇಕು, ಹುಡುಕಿ ಹೊರತೆಗಿಬೇಕು. ಸತ್ಯವನ್ನ ಬರೀ ನೀವು ನೋಡೋದಲ್ಲ, ಸತ್ಯ ಬೆತ್ತಲಾದಂತಹ ಸತ್ಯಕ್ಕೆ ಸಾಕ್ಷಿ ಎನ್ನುವಂತಹ ಬಟ್ಟೆಯನ್ನ ಹೊದಿಸಿ ಎಲ್ಲರ ಮುಂದೆ ತಂದು ನಿಲ್ಲಿಸುವಂತಹ ಪ್ರಯತ್ನವನ್ನ ನೀವು ಮಾಡ್ಬೇಕಷ್ಟೆ. ಸೊ ನೀವೇ ಹೇಳ್ತಾ ಇರ್ತೀರಾ, ಸೊ ಅವ್ರು ನಂಬೋದಿಲ್ಲ ನನ್ನ, ಇವ್ರು ನಂಬೋದಿಲ್ಲ ನನ್ನ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಥವಾ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ. Gender is not a matter, okay? ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ನನಗ್ ಗೊತ್ತು, ನನಗ್ ಗೊತ್ತು ಅನ್ನೋದು ಅದು ಬೆತ್ತಲೆಯ ಸತ್ಯ. ಆ ಸತ್ಯಕ್ಕೆ ಸಾಕ್ಷಿ ಎನ್ನುವಂತಹ ಬಟ್ಟೆಯನ್ನ ನೀವು ಹೊದಿಸ್ಲೇಬೇಕು. ಆವಾಗ ಮಾತ್ರ ನಿಮ್ಮ ಮಾತಿಗೊಂದು ಬೆಲೆ ಸಿಗುವಂಥದ್ದು. ಬರೀ ನಾನು ಸತ್ಯ ಹೇಳ್ತಾ ಇದ್ದೀನಿ, ನಾನು ಸತ್ಯ ಹೇಳ್ತಾ ಇದ್ದೀನಿ ಅಂದ್ರೆ ಯಾರೂ ಕೂಡ ನಿಮ್ಮನ್ನ ನಂಬೋದಿಲ್ಲ. ಸತ್ಯಕ್ಕೊಂದು ಸಾಕ್ಷಿ ಬೇಕು, ಹೌದಲ್ವಾ? ಆ ಸಾಕ್ಷಿಯನ್ನು ಹುಡುಕೋ ಪ್ರಯತ್ನವನ್ನ ಮಾಡಿ. ಸತ್ಯಕ್ಕೆ ಜಯ ಸಿಗಲಿಲ್ಲ ಅನ್ನೋದಲ್ಲ, ಸತ್ಯ ಸೋಲ್ತು ಅನ್ನೋದಲ್ಲ, ಸತ್ಯ ಸಾಯ್ತು ಅನ್ನೋದಲ್ಲ. ಸತ್ಯ ಯಾವತ್ತೂ ಸತ್ತಿರೋದಿಲ್ಲ. ಸತ್ಯ ಅನ್ನೋದು ತೆರೆಮರೆಯಲ್ಲಿರತ್ತೆ, ಸುಳ್ಳು ಅನ್ನೋದು ಎದುರುಗಡೆ ಇರತ್ತೆ. ಯಾಕೆ ಅಂದ್ರೆ ಅದು ಸತ್ಯದ ಬಟ್ಟೆಯನ್ನು ಹಾಕೊಂಡಿರುತ್ತೆ ಅಷ್ಟೇ. ಅದು ಸುಳ್ಳು ಅನ್ನುವಂತಹದ್ದನ್ನ ಪುರಾವೆ ಮಾಡಿ ತೋರಿಸ್ಬೇಕು, ಸಾಕ್ಷಿಯನ್ನ ಹುಡುಕ್ಬೇಕು. ಯಾವುದೇ ವ್ಯಕ್ತಿಯ ಮುಂದೆ ಆಗ್ಲಿ ಅಥವಾ ಒಂದು ಮನೆಯಲ್ಲೇ ಆಗ್ಲಿ, ಒಬ್ಬ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ, ಇನ್ನೊಬ್ಬ ವ್ಯಕ್ತಿ ಸುಳ್ಳು ಹೇಳ್ದೆ ಇರೋರಿಗೆ ಅಪವಾದವನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ ಅಂತ ನೀವು ಎಷ್ಟು ಬಾರಿ ಸಾವಿರ ಸಾರಿ ಹೇಳಿದ್ರು ಕೂಡ ಒಪ್ಪೋದಿಲ್ಲ ಯಾರು ನಿಮ್ಮನ್ನ. ಅದಕ್ಕೊಂದು ಸಾಕ್ಷಿ ಸಮೇತವಾಗಿ ಹಿಡಿಬೇಕು, ಸಾಕ್ಷಿಯನ್ನ ಕೊಡಬೇಕು. ಸಾಕ್ಷಿಯನ್ನ ಕರೆಕ್ಟ್ ಆದಂತಹ ಸಮಯದಲ್ಲಿ. ನೀವು ಕೆಲವೊಬ್ರು ಅದನ್ನು ಹೇಳ್ತಾರೆ, ಸುಳ್ಳ ಇತ್ತು, ಆ ಸುಳ್ಳಿಗೆ ನನ್ನ ಹತ್ರ ಸಾಕ್ಷಿಯೂ ಇತ್ತು, ಆದ್ರೆ ಸತ್ಯ ಗೆಲ್ಲಲೇ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ನಾವು ಕೇಳಿರ್ತೀವಿ. ಸೊ ಅದಕ್ಕೊಂದು ಉದಾಹರಣೆಯನ್ನ ಕೊಡ್ತೀನಿ ನೋಡಿ. ಯಾವ ಟೈಮಿನಲ್ಲಿ ಯಾವಾಗ ಸಾಕ್ಷಿಯ ಹೊದಿಕೆಯನ್ನ ಸತ್ಯಕ್ಕೆ ಹೊದಿಸ್ಬೇಕು ಅನ್ನುವಂತಹ ಮೈಂಡ್ ನಮ್ಮಲ್ಲಿ ಇರಬೇಕು. ಆ ಒಂದು ಕಾಲಾವಕಾಶವನ್ನ ಕಾದು ಯುಟಿಲೈಸ್ ಅನ್ನ ಮಾಡಬೇಕು. ಹೇಗೆ ಸುಳ್ಳು ಸತ್ಯದ ಬಟ್ಟೆಯನ್ನ ಹಾಕೊಂಡು ಯುಟಿಲೈಸ್ ಮಾಡಿಕೊಂಡು ಅದು ಈಜುವಂತಹ ಸಂದರ್ಭದಲ್ಲಿ, ಅದು ಮೈ ಮರೆತಂತಹ ಸಂದರ್ಭದಲ್ಲಿ ತಾನೇ ಆ ಸತ್ಯದ ಬಟ್ಟೆಯನ್ನು ಹಾಕೊಂಡು ಎದ್ದು ಓಡೋಗಿದ್ದು ಸುಳ್ಳು. ಹಾಗೆ ನಾವು ಯಾವಾಗಲೂ ಕೂಡ ಯಾವ ವ್ಯಕ್ತಿ ಯಾವುದರಲ್ಲಿ ನಮಗೆ ಸುಳ್ಳನ್ನ ಹೇಳ್ತಾ ಇದ್ದಾರೋ ಅದರಲ್ಲೇ ಸಾಕ್ಷಿಯನ್ನ ಹಿಡಿಬೇಕು. ಮತ್ತೆ ಆ ವ್ಯಕ್ತಿ ನಮ್ಮನ್ನ ಹೇಗೆ ಸಿಗಾಕ್ಸಿದರೋ ಅದೇ ರೀತಿಯಲ್ಲಿಯೇ ನಾವು ಅವರನ್ನ ಹೇಗೆ ಯಾವ ಟೈಮಿನಲ್ಲಿ ಅವರ ಸುಳ್ಳನ್ನ ಎಲ್ಲರಿಗೂ ತೋರಿಸ್ಬೇಕು ಅನ್ನುವಂತಹ ಒಂದು ಬುದ್ಧಿವಂತಿಕೆಯ ಚುರುಕುತನ ನಮ್ಮಲ್ಲಿ ಇರಬೇಕು. ಆ ಚುರುಕುತನ, ಆ ಬುದ್ಧಿವಂತಿಕೆ, ಆ ಒಂದು ಸಾಕ್ಷಿಯ ಬಟ್ಟೆ ಸತ್ಯಕ್ಕೆ ಹೊದಿಸಿ ನೋಡಿ ಎದುರಿಗೆ ಬಂದ್ರೆ ಖಂಡಿತ ಯಾವತ್ತೂ ಅದು ಸೋಲೋದೇ ಇಲ್ಲ. ಸೋಲು, ಸತ್ಯಕ್ಕೆ ಆಗುವಂತಹ ಸೋಲು ಶಾಶ್ವತವಾದಂತಹ ಸೋಲಲ್ಲ. ಅದು ಸೋತಿದೆ ಅಂದ್ರೆ ಕೆಲವೊಂದು ಸಾಕ್ಷಿಗಳನ್ನ ಕೇಳ್ತಾ ಇದೆ, ಅದರದೇ ಆದಂತಹ ಕೆಲವು ಸಾಕ್ಷಿಗಳನ್ನ ಕೇಳ್ತಾ ಇದೆ. ಅದನ್ನು ನೀವು ಕರೆಕ್ಟಾಗಿ ಹೊದಿಸಿಲ್ಲ ಅಂದ್ರೆ ಸತ್ಯ ಬೆಳಕಿಗೆ ಬರೋದಿಲ್ಲ. ಕರೆಕ್ಟಾಗಿ ಆಲೋಚನೆಯನ್ನ ಮಾಡಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ. ಲವ್ ರೀಡಿಂಗ್ ಅನ್ನ ಮಾಡಿದ್ದೀನಿ, ಜನರಲ್ ರೀಡಿಂಗ್ ಅನ್ನ ಮಾಡಿದ್ದೇನೆ. ಎಲ್ಲ ಕೆಲವೊಂದು ವಿಚಾರಗಳ ಬಗ್ಗೆ ನನಗೆ ಯಾವುದು ಈ ವ್ಯಕ್ತಿಗಳಿಗೋಸ್ಕರ ಯಾವ್ಯಾವ ತರಹದ ರೀಡಿಂಗ್ ಅನ್ನ ಬೇಕು ಆ ರೀಡಿಂಗ್ಗಳನ್ನ ಬರೆದು ಬರೆದು ನಾನು ರೀಡಿಂಗ್ ಅನ್ನ ಮಾಡ್ತಾ ಇರ್ತೀನಿ. ಆದ್ರೆ ನಾವೇ ನೋಡಿರೋ ಹಾಗೆ ಸುತ್ತು ನಾವೇ ಕೆಲವೊಂದು ಲೋಕಾರೂಢಿಯಾಗಿ ಮತ್ತೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಡೀತಾ ಇರುವಂತಹ ದರ ಪ್ರಕಾರವಾಗಿಯೇ ನೋಡಿದ್ರೆ ಸತ್ಯ ಮತ್ತು ಸುಳ್ಳುಗಳ ನಡುವೆ ತುಂಬ ಬಹಳ ಜೋರಾಗಿ ಓಡ್ತಾ ಇರೋದು ಸುಳ್ಳು. ಸತ್ಯ ಅನ್ನೋದು ತೆರೆಮರೆಯಲ್ಲಿಯೇ ಉಳ್ಕೊಂಡಿದೆ. ಅದಕ್ಕೊಂದು ಶಕ್ತಿ ಇದೆ. ಆ ಶಕ್ತಿಗೊಂದು ಸಾಕ್ಷಿ ಬೇಕಷ್ಟೇ. ಆ ಸಾಕ್ಷಿಯ ಪುರಾವೆಗಳನ್ನು ಒದಗಿಸುವಂಥ ಪ್ರಯತ್ನವನ್ನು ಮಾಡಿ. ಪುರಾವೆಗಳಿದೆ, ಸಾಕ್ಷಿಗಳಿದೆ, ಆದರೂ ಸತ್ಯ ಸಾಯ್ತಾ ಇದೆ ಅಂದರೆ ಕರೆಕ್ಟ್ ಆದಂತಹ ಟೈಮಿನಲ್ಲಿ ಕರೆಕ್ಟ್ ಆದಂತಹ ರೀತಿಯಲ್ಲಿ ಅದನ್ನು ಯೂಸ್ ಮಾಡಬೇಕು. ಹೇಳುವಂತಹ ರೀತಿ, ಸಾಕ್ಷಿಗಳನ್ನು ಒದಗಿಸುವಂತಹ ರೀತಿಯೂ ಕೂಡ ಅಷ್ಟೇ ಚಾಣಾಕ್ಷತನದಿಂದ ಉಪಯೋಗಿಸ್ಬೇಕು. ಯಾವುದೇ ಕಾರಣಕ್ಕೂ ಸತ್ಯ ಎನ್ನುವಂತಹ ಬೆಳಕಿನ ಮುಂದೆ ಸುಳ್ಳು ಎನ್ನುವಂತಹ ನೀರಿನ ಗುಳ್ಳೆ ತುಂಬ ದಿನ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅದು ಅದರ ಆಯಸ್ಸು ಯಾವಾಗಲೂ ಕೂಡ ಒಂದು ತೂಗುಗತ್ತಿಯ ಮೇಲೆ ನಿಂತಿರುತ್ತೆ. ಓಕೆ, ಯಾವಾಗಲೂ ಕೂಡ ಆ ತೂಗುಗತ್ತಿಯಲ್ಲಿರುವಂತಹ ಸುಳ್ಳು ಎಷ್ಟು ದಿನದವರೆಗೆ ಅದಕ್ಕೂ ಗೊತ್ತಿರುತ್ತೆ, ಆ ಸುಳ್ಳಿಗೂ ಗೊತ್ತಿರುತ್ತೆ, ನಾನು ತುಂಬ ದಿನದವರೆಗೆ ಬದುಕೋದಕ್ಕೆ ಸಾಧ್ಯ ಇಲ್ಲ, ಸತ್ಯ ನನ್ನ ಮುಂದೆ ಬಂದು ನಿಂತ್ಕೊಂಡ್ರೆ ಸುಳ್ಳು ಸತ್ತೇ ಹೋಗುತ್ತೆ, ತೆರೆಮರೆಯಲ್ಲಿಯೂ ನಿಲ್ಲಕ್ಕೆ ಸಾಧ್ಯ ಆಗಲ್ಲ, ಸತ್ತೇ ಹೋಗುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಜೀವನದಲ್ಲಿ ಹಲವಾರು ಜನ ನಿಮಗೆ ಸುಳ್ಳುಗಳನ್ನು ಹೇಳಿರ್ಬೋದು, ಅಸತ್ಯವನ್ನು ನುಡಿದಿರ್ಬೋದು, ಅಥವಾ ಮೋಸಗಳನ್ನು ಮಾಡಿರ್ಬೋದು. ನಾನು ಇಂತಹ ವ್ಯಕ್ತಿ ಅಂತಹ ವ್ಯಕ್ತಿ ಅಂತ ಹೇಳಿ ಒಂದು ತೆರೆಮರೆಯಲ್ಲಿ ನಿಮಗೆ ಏನಾದರೂ ತೊಂದರೆಗಳನ್ನು ಕೊಡ್ತಾ ಇದ್ದಿರಬಹುದು. ಅದೆಲ್ಲದಕ್ಕೂ ನಾವು ಹಿಂಸೆ ಪಡೋದಕ್ಕೆ ಬದಲಾಗಿ, ಕಣ್ಮುಚ್ಚಿ ನಂಬಿ ಬದುಕೋದಕ್ಕೆ ಬದಲಾಗಿ ಏನಿದೆ ಸತ್ಯ ಅನ್ನೋದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ನಮ್ಮ ಜೀವನಕ್ಕೆ ಅಷ್ಟೊಂದು ಸಮಸ್ಯೆಗಳೇನು ಬರೋದಿಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ಯಾರನ್ನಾದ್ರೂ ನಂಬಿದ್ರೆ ಆ ನಂಬಿಕೆ ಮೇಲ್ನೋಟಕ್ಕೆ ಏನು ಕಾಣಿಸುತ್ತಲ್ಲ ಅಷ್ಟನ್ನೇ ಇಟ್ಕೊಂಡು ಆ ವ್ಯಕ್ತಿಯನ್ನ ನಾವು ಅಳೆದು ತೂಗಿ ಕೆಲಸವನ್ನ ಮಾಡ್ತಾ ಇರ್ತೀವಿ. ಅಂದ್ರೆ ಆ ವ್ಯಕ್ತಿ ನಮ್ಮ ಕಣ್ಣಿಗೆ ಹೇಗೆ ಕಾಣ್ತಾ ಇರ್ತಾನೋ ಅದೇ ರೀತಿಯೇ ಆ ವ್ಯಕ್ತಿ ಮನಸ್ಸಿನಲ್ಲಿಯೂ ಇರ್ತಾರೆ ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಎಷ್ಟೋ ಜನರೆಲ್ಲರೂ ಕೂಡ ನೋವಿನಲ್ಲಿಯೇ ಇರ್ತೀರ. ಆದ್ರೆ ಯಾವುದೇ ವ್ಯಕ್ತಿ ಆಗ್ಲಿ, ಯಾವುದೇ ಪರಿಸ್ಥಿತಿ ಆಗ್ಲಿ, ಏನೇ ಆಗ್ಲಿ, ನಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ಅಥವಾ ಅದನ್ನ ಸಮಸ್ಯೆಗಳಿಗೆ ಒಡ್ಡೋದಕ್ಕೆ ಮುಂಚಿತವಾಗಿ ಸತ್ಯ ಸುಳ್ಳುಗಳ ನಡುವೆ ಏನಿದೆ ವ್ಯತ್ಯಾಸ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಕೆಲವೊಬ್ಬರಂತೂ ನೋಡ್ತಾ ಇರ್ಬೇಕು ನೀವು, ನಮ್ಮ ಮುಂದೆ ಬಹಳಷ್ಟು ಚೆನ್ನಾಗಿ ಹೋಗ್ತಾ ಇರುವಂತಹ ವ್ಯಕ್ತಿ ಇನ್ನೊಂದು ಎರಡು ಹೆಜ್ಜೆ ಮುಂದೆಗಳನ್ನ ಇಟ್ಬಿಟ್ರೆ ಸಾಕು, ಅದೇ ವ್ಯಕ್ತಿ ನಮ್ಮನ್ನ ಬೈತಾ ಇರ್ತಾರೆ. ಅಂದ್ರೆ ಅದರ ಅರ್ಥ ಏನು? ಆ ವ್ಯಕ್ತಿ ಸುಳ್ಳು, ಸತ್ಯದ ಬಟ್ಟೆಯನ್ನ ಹಾಕೊಂಡು ಓಡಾಡ್ತಾ ಇದ್ದಾನೆ. ಸೊ ಅಲ್ಲಿಗೆ ಏನ್ ಮಾಡ್ಬೇಕು ನೀವು? ಸತ್ಯಾಸತ್ಯತೆಗಳನ್ನ ಅರಿತುಕೊಳ್ಳೋವರೆಗೂ ಕೂಡ ಯಾರನ್ನೂ ಕೂಡ ನಂಬಬಾರ್ದು. ಸತ್ಯ ಮತ್ತು ಸುಳ್ಳು ಯಾರು, ಇದರಲ್ಲಿ ಇಬ್ರು ಯಾರು, ಯಾವುದನ್ನ ನಾವು ನಂಬಬೇಕು, ಯಾವುದನ್ನ ನಾವು ಜಾಸ್ತಿ ಗಮನ ಕೊಡಬೇಕು, ಯಾವುದರ ಕಡೆಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಗಮನವನ್ನ ಕೊಟ್ಕೋಬೇಕು. ಸೊ ಸತ್ಯ ಅನ್ನೋದು ಶಾಶ್ವತ, ಸುಳ್ಳು ಅನ್ನೋದು ನೀರಿನ ಗುಳ್ಳೆ, ಹೆಚ್ಚು ಹೊತ್ತು ಅದು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೇನೆ ಸತ್ಯ ಅನ್ನೋದು ಯಾವಾಗಲೂ ಸಾಯಲ್ಲ, ತೆರೆಮರೆಯಲ್ಲಿರತ್ತೆ. ಸಾಕ್ಷಿಗಳನ್ನ ಕೊಡೋದ್ರ ಮೂಲಕ ನೀವು ಅದರಲ್ಲಿ ಗೆಲುವನ್ನ ಸಾಧಿಸ್ಬೋದು ಅಂತ ಹೇಳ್ತಾ ಈ ಒಂದು ಚಿಕ್ಕದಾದಂಥ ಕಥೆಯನ್ನ ಹೇಳೋ ಪ್ರಯತ್ನವನ್ನ ಮಾಡಿದ್ದೀನಿ. ಯಾಕೆ ಎಲ್ಲ ಕಡೆಯೂ ಸುಳ್ಳು ಓಡಾಡ್ತಾ ಇದೆ, ಆದರೂ ಕೂಡ ಜನಕ್ಕದು ಆತ್ಮೀಯವಾಗತ್ತೆ, ತಪ್ಕೋತಾರೆ, ಅಪ್ಕೋತಾರೆ, ಖುಷಿ ಪಡ್ತಾರೆ. ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಿದ್ರು ಇವರೇನೋ ಒಂದು ರೀತಿಯಲ್ಲಿ ಆಕ್ಸೆಪ್ಟ್ ಮಾಡ್ತಾರೆ. ಯಾಕೆ ಅನ್ನೋದಾದ್ರೆ ಇದೇ ಕಾರಣ. ಸೊ ಅದಕ್ಕೆ ನಿಮಗೆ ನೋವಾಗ್ತಾ ಇದ್ರು, ನಿಮಗೆ ಬೇಜಾರಾಗ್ತಾ ಇದ್ರು, ಯಾರೋ ನಿಮಗೆ ಮೋಸವನ್ನ ಮಾಡ್ತಾ ಇದ್ರು, ನಾ ಸೋತೆ, ನಾ ಸೋತೆ, ನಾ ಸೋತೆ ಅನ್ನೋದಕ್ಕಿಂತ ನಾ ಸೋತಿಲ್ಲ, ಅದು ಸುಳ್ಳು, ಅದಕ್ಕೊಂದು ಸಾಕ್ಷಿ, ಸುಳ್ಳಿಗೆ ಒಂದು ಸಾಕ್ಷಿಯನ್ನ ದೊರಕಿಸೋ ಮೂಲಕ ನಾನು ಸತ್ಯ ಎನ್ನುವಂತಹ ನಾನು ಎದೊಳ್ಬೇಕು, ರಾಜಾಜಿಸ್ಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರಬೇಕು. ಆಗ ಮಾತ್ರ ನಮ್ಮಲ್ಲಿ ನೆಮ್ಮದಿ ಬರೋದಕ್ಕೆ ಸಾಧ್ಯ ಆಗತ್ತೆ, ಸಮಾಧಾನವಾಗಿ ಇರೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಾಂದ್ರೆ ನೀವು ಅನ್ಕೊಳ್ಳೋ ಪ್ರಕಾರ ಪ್ರಪಂಚದಲ್ಲಿ ಸತ್ಯ ಇಲ್ಲ, ಬರೇ ಸುಳ್ಳೆ ಸುಳ್ಳೆ ಓಡಾಡ್ತಿರುತ್ತೆ, ಸುಳ್ಳೇ ಗೆಲ್ಲತ್ತೆ ಅನ್ನೋದೇ ಆಗ್ಬಿಡತ್ತೆ. ಸೊ ಆ ರೀತಿ ಇಲ್ಲ. ಪ್ರಪಂಚದಲ್ಲಿ ಸುಳ್ಳು ಎಷ್ಟೇ ಕಡೆ ಓಡಾಡಿದ್ರು, ಯಾರ್ಯಾರ ಬಾಯಿಯಲ್ಲಿ ಸುಳ್ಳು ರಾರಾಜಿಸ್ತಾ ಇದ್ರೂ ಕೂಡ ಸತ್ಯ ಬಂದು ನಿಂತಾಗ ಅವೆಲ್ಲವೂ ಕೂಡ ಸಾಯುತ್ತೆ, ಸೋಲುತ್ತೆ. ಓಕೆ, ಈ ಥರ ಹೇಳ್ತಾ ಈ ಒಂದು ಚಿಕ್ಕದಾದಂತಹ ಒಂದು ಸಣ್ಣ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.